ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಜಾಲಿಯಲ್ಲಿ ಪಟ್ಟಣ ಪಂಚಾಯತ್ನ ನೂತನ ಕಟ್ಟಡ ಉದ್ಘಾಟನೆ. ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಿದ ತಕ್ಷಣ ಅಭಿವೃದ್ಧಿ ಆಗಲಾರದು, ಸಚಿವ ಮಂಕಾಳು ವೈದ್ಯ ಹೇಳಿಕೆ. ನಾನು ಈ ಹಿಂದೆ 2017ರ ಸಮಯದಲ್ಲಿ ಶಾಸಕನಾಗಿದ್ದಾಗ ಜಾಲಿ ಪಟ್ಟಣ ಪಂಚಾಯತ್ ಕಟ್ಟಡಕ್ಕಾಗಿ 1 ಕೋಟಿ ಅನುದಾನ ಮಂಜೂರು ಮಾಡಿಸಿದ್ದೆ. ಈಗ ನಾನು ಸಚಿವನಾಗಿದ್ದೇನೆ. ಇಂದು ಅದೇ ಜಾಲಿ ಪಟ್ಟಣ ಪಂಚಾಯತ್ ಕಟ್ಟಡವನ್ನು ಉದ್ಘಾಟಿಸಿದ್ದೇನೆ. ಈಗ ಈ ಕಟ್ಟಡ ಸುಸಜ್ಜಿತವಾಗಿದ್ದು ಉತ್ತಮ ಸೌಲಭ್ಯವನ್ನು ಹೊಂದಿದೆ ಎಂದು ಸಚಿವ ಮಂಕಾಳು ವೈದ್ಯರು ಭಟ್ಕಳ ತಾಲೂಕಿನ ಜಾಲಿ ಪಟ್ಟಣ ಪಂಚಾಯತ್ನ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡಿ ಹೇಳಿದರು. ಸಚಿವ ಮಂಕಾಳು ವೈದ್ಯರು ಜಾಲಿ ಪಟ್ಟಣ ಪಂಚಾಯತ್ನ ನೂತನ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಈ ಹಿಂದೆ ನಾನು ಶಾಸಕನಾಗಿದ್ದಾಗ ಸರ್ಕಾರದಿಂದ 1 ಕೋಟಿ ರೂಪಾಯಿ ಅನುದಾನದಲ್ಲಿ ಕಟ್ಟಡವನ್ನು ಮಂಜೂರು ಮಾಡಿಸಿಕೊಂಡು ಬಂದು ದಿನಾಂಕ 6/12/2017ರಂದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಅಮೃತ ಹಸ್ತದಿಂದ ಶಂಕುಸ್ಥಾಪನೆ ನೆರವೇರಿಸಲಾಗಿತ್ತು. ದುರದೃಷ್ಟ ಎನ್ನುವಂತೆ 5 ವರ್ಷ ಆಡಳಿತ ನಡೆಸಿದ ಬಿಜೆಪಿ ಸರ್ಕಾರಕ್ಕೆ ಹಾಗೆಯೇ ಬಿಜೆಪಿ ಶಾಸಕರಿಗೆ ಈ ಒಂದು ಕಟ್ಟಡವನ್ನು ಪೂರ್ಣಗೊಳಿಸುವ ಶಕ್ತಿ ಇಲ್ಲದಿರುವುದು ನಿಜಕ್ಕೂ ಬೇಸರದ ಸಂಗತಿ. ಆದರೆ ಇಂದು ಮತ್ತೆ ಅಧಿಕಾರಕ್ಕೆ ಬಂದ ನಾನು ಹಾಗೆಯೇ ನಮ್ಮ ಸರ್ಕಾರ ಕೂಡಲೇ ಇದರ ಬಗ್ಗೆ ಗಮನಹರಿಸಿ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಶೀಘ್ರವಾಗಿ ಕಟ್ಟಡವನ್ನು ಪೂರ್ಣಗೊಳಿಸುವಂತೆ ಸೂಚಿಸಿದ ಹಿನ್ನೆಲೆಯಲ್ಲಿ ಇಂದು ಕಟ್ಟಡ ಸಂಪೂರ್ಣಗೊಂಡು ಉದ್ಘಾಟನೆಗೊಂಡಿದೆ. ಈ ಕಟ್ಟಡ ಸಾರ್ವಜನಿಕರಿಗೆ ಅನುಕೂಲಕ್ಕೆ ಅನುವು ಮಾಡಿಕೊಡಲಾಗಿದೆ. ಕೇವಲ ಮಾತನಾಡಿದರೆ ಅಭಿವೃದ್ಧಿ ಆಗಲಾರದು. ಎಲ್ಲಿ ಅನುದಾನದ ಅವಶ್ಯಕತೆ ಇದೆ, ಅನುದಾನವನ್ನು ಹೇಗೆ ವ್ಯಯಿಸಬೇಕು ಎಂಬ ಬಗ್ಗೆ ಸ್ಪಷ್ಟತೆ ಇರಬೇಕು. ನಮ್ಮ ಸರ್ಕಾರ ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತಿದೆ. ಇನ್ನೂ ಕೂಡ ನಾವು ಅನೇಕ ಅಭಿವೃದ್ಧಿ ಕಾರ್ಯವನ್ನು ಮಾಡುವವರಿದ್ದೇವೆ. ಕೇವಲ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ಗಳನ್ನು ಹಾಕುವುದು ಅಭಿವೃದ್ಧಿಯ ಕೆಲಸವಲ್ಲ. ಸಾರ್ವಜನಿಕರು ಸಮಾಜದಲ್ಲಿ ನೆಮ್ಮದಿಯಿಂದ ಬದುಕು ನಡೆಸಿದಾಗಲೇ ಆ ಕ್ಷೇತ್ರದ ಅಭಿವೃದ್ಧಿಯಾಗಿದೆ ಎಂದು ನಾವು ತಿಳಿದುಕೊಳ್ಳಬೇಕು. ನಮ್ಮ ಸರ್ಕಾರ ಅಭಿವೃದ್ಧಿಯ ಕಡೆ ಯಾವಾಗಲೂ ಗಮನ ಹರಿಸಿದೆ ಎಂದು ಹೇಳಿದರು.
ಏನು ಮಾಡಬೇಕು ಅಂತೇಳಿ ನಾವು ಮೊದಲೇ ಪ್ಲ್ಯಾನ್ ಮಾಡಿಕೊಂಡ್ರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂದರೆ ಹಣ ಬರುವುದಿಲ್ಲ, ತನ್ನಷ್ಟಿಗೆ ಹಣ ಬರುವುದಿಲ್ಲ. ಈಗ ಹೇಳಿದ್ರು, ಮನವಿ ಕೊಟ್ಟರು, 100 ಕೋಟಿ ರೂಪಾಯಿ ವಾಟರ್ ಸಪ್ಲೈ ಬೇಕು ಅಂತೇಳಿ.
ಅವ್ರು ಕೇಳೋಕ್ಕಿಂತ ಪೂರ್ವದಲ್ಲಿ ನಮ್ದೀಗ ಪ್ಲ್ಯಾನ್ವರೆಗೂ ಆಗಿದೆ. 86 ಕೋಟಿ ರೂಪಾಯಿ ಬೇಕಾಗ್ತದೆ. ಫುಲ್ ಎಲ್ಲ ಪೈಪ್ಲೈನು ಚೇಂಜು, ಮತ್ತು ಕೆಲವು ಟ್ಯಾಂಕ್ ಬೇಕು, ಮತ್ತು ಕಡುವಿನ ಕಟ್ಟಿಂದ ತರೋದಕ್ಕೆ 86 ಕೋಟಿ ಈಗಾಗಲೇ ಆ್ಯಕ್ಷನ್ ಪ್ಲ್ಯಾನ್ ಆಗಿ ಸಬ್ಮಿಟ್ ಮಾಡಿದ್ದೇವೆ. ಏನೋ ಆಗಬೇಕಿತ್ತು, ಆಗಲಿಲ್ಲ. ಈಗ ನೆಕ್ಸ್ಟ್ ಬಜೆಟ್ ಬರ್ತಾ ಇದೆ, ಅದರಲ್ಲಾದರೂ ಆಗ್ಬೋದು ಅಂತೇಳಿ ನಿರೀಕ್ಷೆಯಲ್ಲಿ ಇದ್ದೇವೆ, ಆಗ್ತದೆ. ಟೌನಲ್ಲಿ 37 ಕೋಟಿ ರೂಪಾಯಿ ಮುನ್ಸಿಪಾಲ್ಟಿ ಅಧ್ಯಕ್ಷರಿಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಈಗಾಗಲೇ ಕಾಮಗಾರಿ, ವಾಟರ್ ಸಪ್ಲೈ ಕಾಮಗಾರಿ ಪ್ರಾರಂಭ ಆಗಿದೆ. ಅಲ್ಲೂ ಹಾಗೆ ಜನಸಂಖ್ಯೆ ಜಾಸ್ತಿ ಆಗಿದೆ, ಟ್ಯಾಂಕ್ ಬೇಕಿತ್ತು, ಪೈಪ್ಲೈನ್ ಬೇಕಿತ್ತು, ಅದಕ್ಕೆ 37 ಕೋಟಿ ಈಗಾಗಲೇ ಟೆಂಡರ್ ಆಗಿ ಪ್ರಾರಂಭ ಮಾಡಿದ್ದೇವೆ. ನಾವು ಈ ರಾಜಕೀಯಕ್ಕೆ ಬಂದಿದ್ದೇವೆ ಅಥವಾ ನನ್ನನ್ನು ನೀವು ಶಾಸಕರನ್ನಾಗಿ ಮಾಡಿದ್ದೀರಿ. ನಾವು ಇಡೀ ಕ್ಷೇತ್ರದ ಚಿತ್ರಣ ನಮಗೆ ಗೊತ್ತಿರಬೇಕು, ಎಲ್ಲಿ ಏನು ಬೇಕು ಅಂದರೆ. ಉದಾಹರಣೆಗೆ ಈಗ ಮಂಕಿದು 106 ಕೋಟಿ ರೂಪಾಯಿ ವಾಟರ್ ಸಪ್ಲೈ ಈಗಾಗಲೇ ಟೆಂಡರ್ ಕರೆದಿದ್ದಾರೆ. ಆ ರೀತಿಯಲ್ಲಿ ನಾವು ಕೆಲಸ ಮಾಡೋದು. ನನಗೆ ಬೇಕಾಗೋದು ಈಗ ಹೆಚ್ಚು ಕಡಿಮೆ 10,000 ಕೋಟಿ ಬೇಕು. ಏನು ಬೇಕು ಅಂದೇಳಿ ಗೊತ್ತಿಲ್ಲ ಆದರೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಬೇಕು ಅಂತ ಗೊತ್ತಾದ ಮೇಲೆ ಅದನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ. ಹೇಳಿದ್ರು ವಿಶೇಷ ಅನುದಾನ ಬೇಕು ಜಾಲಿ ಪಟ್ಟಣ ಪಂಚಾಯತ್ಗೆ 50 ಕೋಟಿ ನಿಜ ಬೇಕು. ಅಷ್ಟಲ್ಲಾದರೂ ಎಷ್ಟು ಕೊಡಲಿಕ್ಕೆ ಸಾಧ್ಯ ಅದೇ ಕೊಡ್ತಾ ಇದ್ದೀನಿ. ಅದಲ್ಲದೆ ವಿಶೇಷ ಅನುದಾನ ಏನು.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಮಂಜಪ್ಪ ನಾಯ್ಕ್ ಹಾಗೆಯೇ ಇಂಜಿನಿಯರ್ ರವೀಂದ್ರ, ಅಧ್ಯಕ್ಷರಾದ ಶ್ರೀಮತಿ ಅಪ್ಪ ಹುಜುಪಾ ಕಾಜಿಯಾ, ಉಪಾಧ್ಯಕ್ಷರಾದ ಸೈಯದ್ ಇಮ್ರಾನ್ ಅಹಮ್ಮದ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಈಶ್ವರ್ ಲಕ್ಷ್ಮಯ್ಯ ಮೊಗೇರ್, ಸದಸ್ಯರುಗಳಾದ ರಮೇಶ್ ಈರಯ್ಯಗೊಂಡ, ರಮೇಶ್ ಮಾದೇವ್ ನಾಯ್ಕ್, ದಯಾನಂದ್ ಮಂಜುನಾಥ್ ನಾಯ್ಕ್, ನಾಗರಾಜ್ ಮಾದೇವ್ ನಾಯ್ಕ್, ಮುನೀರ್ ಅಹಮ್ಮದ್ ಮೊಯ್ದೀನ್ ಸಾಬ್, ಶ್ರೀಮತಿ ಸಾಯಿನಾ ಶೇಖ್, ಶ್ರೀಮತಿ ಪದ್ಮಾವತಿ ಸುಬ್ರಾಯ್ ನಾಯ್ಕ್, ಮಿಶ್ವಹಕ್ ಶೇಟ್ ಉಮರ್, ಶ್ರೀಮತಿ ಇಕೇರಿ ಫರಾನಾ ಮಹಮ್ಮದ್, ಶ್ರೀಮತಿ ಇರ್ಷಾದ್ ಬಾನು, ಶ್ರೀಮತಿ ಲೀಲಾವತಿ ಗಜಾನನ್ ಆಚಾರಿ, ವಸೀಂ ಅಹಮ್ಮದ್ ಮನೆಗಾರ್, ಅಹಮ್ಮದ್ ತೌಫಿಕ್ ಬ್ಯಾರಿ, ಇರ್ಫಾನ್ ಅಹಮ್ಮದ್ ಉಸ್ಮಾನ್, ಶ್ರೀಮತಿ ಕತಿಬಾ ಫಾತಿಮಾ ತನೀಮಾ, ಶ್ರೀಮತಿ ಶೈಲಜಾ ಬೇಗಂ ಶಂಶುದ್ದೀನ್, ಶ್ರೀಮತಿ ಶೇಖ್ ಸಮೀಮಾ ಬಾನು, ಮಹಮ್ಮದ್ ಹನೀಫ್ ಮುಂತಾದವರು ಉಪಸ್ಥಿತರಿದ್ದರು. Karavali Samachara news bureau.